ಆರೋಪಗಳು ಮಾಡೋದು ನಾವೆಲ್ಲರೂ ಮಾಡಬಹುದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಾಗ ನಾವು ಕಾನೂನು ಮತ್ತೆ ಸುವ್ಯವಸ್ಥೆಗೆ ಈ ಒಂದು ತನಿಖೆ ಮಾಡೋದಕ್ಕೆ ಪಾರದರ್ಶಕವಾಗಿ ಬಿಡಬೇಕಾಗಿರೋದು ಅತಿ ಅವಶ್ಯ ಈ ಹಿನ್ನೆಲೆಯಲ್ಲೂ ಸಹ ಈ ಸರ್ಕಾರ ಇದೇ ಮಾಡಲಿ ನಮ್ಮ ಮಂಡ್ಯ ಜಿಲ್ಲೆಯ ಮಧುರ್ ತಾಲೂಕಿನಲ್ಲಿ ನಡೆದಿರುವಂತದ್ ಘಟನೆ ಎಲ್ಲರ ಗಮನದಲ್ಲಿ ಇರುತ್ತೆ ಅಂತ ನಾನು ಭಾವಿಸ್ತೀನಿ ಇಬ್ಬರು ಕೋಮಿನ ಕಿಡಿಗೇಡಿಗಳು ಕಲ್ಲು ತೋರಾಟ ಮತ್ತು ಕಬ್ಬಿನ ರಾಡು ಕೂಡ ಎಸ್ತಿದ್ದಾರೆ ಅಂತ ಮಾಹಿತಿ ಸುದ್ದಿ ಮಾಧ್ಯಮದ ಮೂಲಕ ನಮಗೆ ಸಿಕ್ಕಿದೆ ಅತ್ಯಂತ ಖಂಡನೀಯ ಒಂದು ಘಟನೆ ಗಣಪತಿ ವಿಸರ್ಜನೆ ಮೆರವಣಿಗೆ ನಡೀತಾ ಇರೋದು ಸಂದರ್ಭದಲ್ಲಿ ಶಾಂತಿಯುತವಾಗಿ ಒಂದು ಸಮಾಜ ಆಗಿ ನಾವೆಲ್ಲರೂ ಭಾಗವಹಿಸಬೇಕಾಗಿರೋದು ಅತಿ ಅವಶ್ಯ ಇದರ ಬಗ್ಗೆ ಸರ್ಕಾರ ಗಂಭೀರವಾದಂತಹ ಒಂದು ಶೀಘ್ರದಲ್ಲಿ ಒಂದು ತನಿಖೆ ಮಾಡಿ ಈ ಯಾರಿದು ಈ ಕೀಡಿಗೇಡಿಗಳನ್ನ ಅದನ್ನ ಅತ್ಯಂತ ಶೀಘ್ರದಲ್ಲಿ ಅದ್ರ ಬಗ್ಗೆ ಒಂದು ಕ್ರಮ ತಗೋಬೇಕಾಗಿ ನಾವು ಆಗ್ರಹಿಸ್ತೀವಿ ಕರ್ನಾಟಕದಲ್ಲಿ ನಾವು ನಿರಂತರವಾಗಿ ಇಂಥ ಘಟನೆಗಳು ಕಳೆದ ಎರಡು ವರ್ಷ ಎರಡು ಎರಡೂವರೆ ವರ್ಷದಲ್ಲಿ ನಾವು ನೋಡ್ತಾ ಇದ್ದೀವಿ ಉದಯಗಿರಿ ಠಾಣೆಯಲ್ಲಿ ಆ ಹಲ್ಲೆಯನ್ನು ನಡೆದಿರ್ತಕ್ಕಂಥದ್ದು ಅಲ್ಲೂ ಕೂಡ ಕಲ್ಲು ತೋರಾಟ ಕೋಮಿನ ಒಂದು ಗಲಭೆ ಸೃಷ್ಟಿ ಮಾಡುವಂಥದ್ದು ಇರ್ಬೋದು ನಾಗಮಂಗ್ಲದಲ್ಲಿ ಹಿಂದಿನ ವರ್ಷದ ಗಣೇಶ ಒಂದು ಮೆರವಣಿಗೆಯಲ್ಲೂ ಕೂಡ ಇದೇ ರೀತಿ ಒಂದು ಘಟನೆಯನ್ನು ಆಗಿತ್ತು ಇದೇ ರೀತಿ ನಾವು ಉಲ್ಲೇಖ ಮಾಡ್ತಾ ಹೋಗ್ತಾ ಇದ್ರೆ ಅನೇಕ ಘಟನೆಗಳಿದ್ದಾವೆ ಹಿಂದೂ ಆಚರಣೆಗಳಲ್ಲಿ ಹಿಂದೂ ಒಂದು ವೇದಿಕೆಗಳಲ್ಲಿ ಇಂಥ ಒಂದು ನಮ್ಮ ಆಚರಣೆಗೆ ಧಕ್ಕೆ ಕೊಡುವಂಥದ್ದು ಇರ್ಬೋದು ನಮ್ಮ ಭಾವನೆಗೆ ಧಕ್ಕೆ ಕೊಡುವ ವಿಷಯ ಇರ್ಬೋದು ಎಲ್ಲದರಲ್ಲೂ ಸಹ ಈ ಕಾಂಗ್ರೆಸ್ ಗೌರ್ಮೆಂಟು ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ ಅದು ಅತ್ಯಂತ ಖಂಡನೀಯ ಕಾಂಗ್ರೆಸ್ ಹೇಳ್ತಾ ಇರೋದ್ರಿಂದ ಬಿಜೆಪಿ ಅವರ ಕುಮ್ಮಕ್ಕಿನಿಂದ ನಡೀತಾ ಇರುವಂತದ್ದು ಪ್ರಚೋದನೆ ಕೊಟ್ಟು ಮಾತಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಈ ಘಟನೆ ನಡೀತಾ ಇದೆ ಅನ್ನುವಂಥದ್ದು ಅವರ ಆರೋಪ ನಾವೆಲ್ಲರೂ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀವಿ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಪಕ್ಷ ಜನರ ಮತದ ಮೂಲಕ ಅವರು ಗೆದ್ದಿ ಬಂದಿರತಕ್ಕಂಥದ್ದು ಆ ಸ್ಥಾನಕ್ಕೆ ಸಾಕ್ಷಿ ಸಹಿತ ಮಾತಾಡಲಿ ಸುಮ್ ಸುಮ್ಮನೆ ಬೇಜವಾಬ್ದಾರಿಯುತ ನಿಲುವುಗಳು ಹೇಳಿಕೆಗಳು ಹೇಳೋದು ಸರಿಯಿಲ್ಲ ಅದರ ಜೊತೆಗೆ ಕಳೆದ ಒಂದು ಎರಡೂವರೆ ವರ್ಷದಲ್ಲಿ ಇಂಥ ಹಿಂದೂ ಆಚರಣೆಗಳಿರ್ಬೋದು ಹಿಂದೂ ಧಾರ್ಮಿಕ ಒಂದು ಸ್ಥಳಗಳಿರ್ಬೋದು ಹಿಂದೂ ವೇದಿಕೆಗಳಿರ್ಬೋದು ಎಲ್ಲ ಮೇಲೂ ಸಹ ಒಂದು ಹಲ್ಲೆ ನಡೀತಾ ಇರೋದು ನಮ್ಮ ಭಾವನೆಗೆ ಧಕ್ಕೆ ಕೊಡೋ ದೃಷ್ಟಿಯಲ್ಲಿ ಏನು ಆಗ್ತಾ ಇದೆ ಇದು ಸಂಘಟಿತ ಒಂದು ಪ್ರಯತ್ನ ನಮಗೆ ಕಾಣುವಂಥದ್ದು ಆದರೆ ಆರೋಪಗಳು ಮಾಡೋದು ನಾವೆಲ್ಲರೂ ಮಾಡಬಹುದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಾಗ ನಾವು ಕಾನೂನು ಮತ್ತು ಸುವ್ಯವಸ್ಥೆಗೆ ಈ ಒಂದು ತನಿಖೆ ಮಾಡೋದಕ್ಕೆ ಪಾರದರ್ಶಕವಾಗಿ ಬಿಡಬೇಕಾಗಿರೋದು ಅತ್ಯ ಅವಶ್ಯ ಈ ಹಿನ್ನೆಲೆಯಲ್ಲೂ ಸಹ ಈ ಸರ್ಕಾರ ಇದೇ ಮಾಡಲಿ ಮತ್ತು ಸುಮ್ಮ ಸುಮ್ಮನೆ ಈ ಥರ ಬೇಜವಾಬ್ದಾರಿಯುತ ಹೇಳಿಕೆಗಳು ಕೊಡೋದು ಬಿಟ್ಟು ತಮ್ಮ ಆಡಳಿತ ಮತ್ತು ಶಾಂತಿಯನ್ನು ಸೃಷ್ಟಿಸಲಿಕ್ಕೆ ಅವರು ಮುಂದುವರಿಲಿ